Hi guys, welcome back to my mini vlog. ಹೆಂಗದೀರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ಒಂದು ಟಾಪಿಕ್ ತೊಗೊಂಡು ಬಂದೀನಿ ರೀ. ಯಾಕಂದ್ರೆ ಇಷ್ಟು ಭಾಳ ದಿನ ಲಾಂಗ್ ಟೈಮ್ ಮೇಲೆ ನಾನೊಂದು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಎಕ್ಸಾಮ್ಸ್ ಇದ್ದು, ಮತ್ತು ನಮ್ಮ ಮನ್ಯಾಗ ಒಂದು ಹೊಸ ಮೆಂಬರ್ ಬಂದೈತಿ, ಅದ್ರ ಬಗ್ಗೆನೂ ಒಂದು ಸ್ವಲ್ಪ ವಿಡಿಯೋಸ್ನ ಮ್ಯಾಗ ಹೇಳೋಣಪ್ಪ ಅಂಥೇಳಿ. ಸೊ ಅದ್ರ ಹೆಸರು Tusky ಅಂಥೇಳಿ. ಆ್ಯಕ್ಚುಲಿ ಹೆಂಗಾಗಿತ್ತಪ್ಪ ಅಂದ್ರೆ ನನ್ನ ಬರ್ತಡೇ ನಮ್ಮ ಹಸ್ಬೆಂಡ್ ಗಿಫ್ಟ್ ಕೊಡೋದಿತ್ತು. ನನ್ನ ಬರ್ತಡೇಗೆ ನಮ್ಮ ಹಸ್ಬೆಂಡ್ ಗಿಫ್ಟ್ ಕೊಡೋದಿತ್ತು ಅದ ಬೆಕ್ಕಿನ ಮರಿನ. ಅದು ಅವಾಗ ಬೇಬಿ ಅದ ಆಗಿ ಒಂದು ಫಿಫ್ಟೀನ್ ಡೇಸ್ ಆಗಿತ್ತಂತ. ಸೊ ಆ ಟೈಮ್ನಾಗ ಅವ್ರು ತೊಗೊಂಬರ್ಲಿಲ್ಲ, ಒಂದು ಟೂ ಮಂತ್ಸರ ಮಮ್ಮಿ ಕಡೆ ಇರಲಿ ಅಂತ ಹೇಳಿ ಬಿಟ್ಟು ಬಂದಿದ್ರೆ. ಇವಾಗ ಅದಕ್ಕೆ ಟೂ ಮಂತ್ಸ್ ಆಗಿತ್ತು. ಅದಕ್ಕೆ ಅವ್ರು ನಮ್ಮ ಮನೆಗೆ ತೊಗೊಂಡ್ ಬಂದಾರ. ಯಾಕಂದ್ರೆ ನಾನು ಏನು ಮಾಡಿಬಿಡ್ತೀನಪ್ಪ ಅಂದ್ರೆ ವರ್ಕಿಂದ ಬಂದುಬಿಡ್ತೀನ. ಸೊ ಎಲ್ಲಿ ಹೋಗಂಗೆ ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಜೊತೆ, ಮಮ್ಮಿ ಮನೆ ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಅಂತ ಹೋಗ್ಬಿಡ್ತೀನಿ, ಮನ್ಯಾಗ ಇರಂಗಿಲ್ಲ. ಇದನ್ನು ತೊಗೊಂಬಂದಾದ್ರೂ ಈಕಿ ಮನ್ಯಾಗ ಇರ್ತಾಳಪ್ಪ ಅಂಥೇಳಿ. ಸೊ ಅದನ್ನು ತೊಗೊಂಬಂದೈತಿ, ತೋರಿಸ್ತೀನಿ ತಡ್ರಿ. This is actually ಇದು ನಂದು ಪರ್ಷಿಯನ್ ಕ್ಯಾಟ್ ರೀ. ಪರ್ಷಿಯನ್ ಅಂದ್ರೆ ಪರ್ಷಿಯನ್ದಾಗ ಡಾಲ್ಫಿನ್ ಅಂತ ಬರ್ತೈತಿ. ಸೊ ಆ ಆ ಜಾತಿದಿದೆ, ಆ ಜಾತಿದಿದೆ ಆ್ಯಕ್ಚುಲಿ ಡಾ ಪರ್ಷಿಯನ್ ಡಾಲ್ಫಿನ್. ನಮ್ಮ ಹಸ್ಬೆಂಡ್ ಎಷ್ಟೋ ಕೊಡ್ತಂದ, ನನಗೂ ಐಡಿಯಾ ಇಲ್ಲ ಇದ್ರದ್ದು. ಆ್ಯಕ್ಚುಲಿ ಜಾತಿ ಬೆಕ್ಕಿದೆ, ನಾರ್ಮಲ್ ಬೆಕ್ಕಲ್ಲ ಇದು. ಆ್ಯಕ್ಚುಲಿ ಹಾಲು ಕುಡಿಯಂಗಿಲ್ಲ. ಹಾಲು ಇವ್ನಿಗೆ ತೊಗೊಂಬರೋದು ಟೈಮ್ನಾಗ ಒಂದೇ ಫುಡ್ ತೊಗೊಂಬಂದಿದ್ದೆ. ಅಲ್ಲಿ ಅವ್ರಿಗೆ ವಿಸ್ಕಸ್ದ ಇದ್ರದ್ದು ಫ್ಲೇವರ್ ಹಾಕ್ತಿದ್ರಂತ ಅವ್ರು, ಓಷನ್ ಫಿಶ್ ಫ್ಲೇವರ್. ನಾನಿದು ವಿಸ್ಕಸ್ದ ಈ ಫ್ಲೇವರ್ ತೊಗೊಂಬಂದಿದ್ದೆ. ಈ ಫ್ಲೇವರ್ ತಿಂದು ಎರಡು ದಿನಕ್ಕೆ ಇವ ಪೂರ ಇಶಿ ಇಶಿ ಮಾಡಕತ್ಬಿಟ್ಟ ಮನೆ ತಂದು. ಎರಡು ದಿನಕ್ಕೆ ಇವ ಪೂರ ಮನೆ ತುಂಬ ಒಂಥರ ನೀರು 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 ಇಶಿ ಮಾಡಾಕತ್ತ. ಮಾಡಾಕತ್ ಕೂಡ್ಲೇನೆ ನಂಗೆ ಹೆದರಿಕೆ ಆಗ್ಬಿಡ್ತ. Twin City hospital, multi specialist hospital ಇದೆ ಆ್ಯಕ್ಚುಲಿ, ಹುಬ್ಳಿದಾಗ ಫೇಮಸ್ ಐತಿ. ಸೊ ಟಾಪ್ ರೇಟಿಂಗ್ ಇರೋ ವ್ಯಾಕ್ಸಿನೇಷನ್ ಮಾಡಿಸ್ಬೇಕಂತ ಹೇಳಿದ್ರೆ, ವ್ಯಾಕ್ಸಿನೇಷನ್ ಮಾಡಿ ವ್ಯಾಕ್ಸಿನೇಷನ್ ಮಾಡಿಸ್ಬೇಕಂದಾಗ ಅದ್ರದ್ದು ಚಾರ್ಜ್ ಏನೋ ಟೂ ಫಿಫ್ಟಿನೋ ತ್ರೀ ಫಿಫ್ಟಿ ತೊಗೊಂಡಿದ್ರು, ಇಲ್ಲ ತ್ರೀ ಫಿಫ್ಟಿ ತೊಗೊಂಡಿದ್ರೆ. ಅದನ್ನು ಚೆಕ್ ಮಾಡಕ್ಕೆ ಅಂತ ಹೇಳಿನಿ. ಮತ್ತು ಅದಕ್ಕೆ ಡಿವಾರ್ಮಿಂಗ್ ಮಾಡಿದ್ರು. ಆ್ಯಕ್ಚುಲಿ ಫಿಫ್ಟೀನ್ ಡೇಸಿಗೆ ಒಮ್ಮೆ ಡಿವಾರ್ಮಿಂಗ್ ಮಾಡ್ಬೇಕ್ರಿ, ಇಲ್ಪ ಅಂದ್ರೆ ಅದಕ್ಕೆ ಹೊಟ್ಯಾಗ ಜ ಹುಳು ಜಂತು ಹುಳು ಆಗ್ತಾವ.
ಇಂಜೆಕ್ಷನ್ ಬೇಡ. So O R S powder ಕೊಟ್ಟಿದ್ರೆ ಅದನ್ನು ಹಾಕ್ರಿ, ಅದು ಕಡಿಮೆ ಆಗ್ತೈತೆ ಅಂತ ಹೇಳಿ. ಸೊ ಅದಕ್ಕೆ ಮೆಟ್ರಾನಿಡಜೋಲ್ ಸಿರಪ್ ಕೊಟ್ಟಿದ್ರೆ ಅದೇನು ಕುಡಿಲಿಲ್ಲ, ಒಂಥರ ಬುರ್ಗ ಬುರ್ಗ ಮಾಡಿಬಿಡ್ತೆ. ಅದಾದಮೇಲೆ ಅದು ಆ್ಯಕ್ಚುಲಿ ಇದು ಹಾಕಕತ್ತಿದ್ದೆ. ಸೊ ಇದನ್ನು ಮೊನ್ನೆ ಹೋದಾಗ ಇದನ್ನು ಡ್ರೋಲ್ಸ್ ತೊಗೊಂಬಂದೆ. ಬಟ್ ಇದು ಭಾಳ ಇಷ್ಟಪಡ್ತೀನಿ, ಭಾಳ ಇಷ್ಟಪಡ್ತೀನಿ ತಾನು ಇದನ್ನು. ಅದಾದಮೇಲೆ ಇದು ಮಿಯಾವ್ದ ಅದ್ರದ್ದು ಹೇರ್ಸ್ ಬರೋದು ತೊಗೊಂಬಂದೆ. ಆ್ಯಕ್ಚುಲಿ ಮಿಯಾವ್ದು ಟೂನಾ ಫ್ಲೇವರ್ ತೊಗೊಂಬಂದೆ, ಇದು ಹೇರ್ಸ್ ಬರೋದು. ಆ್ಯಕ್ಚುಲಿ ಇದೇನು ಅಷ್ಟೇನು ಇಷ್ಟಪಟ್ಟು ತಿನ್ನಲಿಲ್ಲ ಅವ, ನಾನು ಬಿಟ್ಬಿಟ್ಟೆ ಹೋಗಲಿ ಅಂತೇಳಿ. ಸೊ ಇದಾದ ಟ್ರೇಟ್ಸ್ ತೊಗೊಂಬಂದೆ. ನಂಗೆ ಇದು ಅದಕ್ಕೆ ಭಾಳ ಲೈಕ್ ಆಕೈತಿ. ಬಟ್ ನಾ ತಿನ್ಸಾತಿಲ್ಲ, ಯಾಕೋ ಅದಕ್ಕೆ ಮೋಷನ್ ಭಾಳ ಮಾಡ್ಕೊಳತ್ತಾನ ಈಗ ತಿಂದ್ಕೂಳೆ ಅದನ್ನು ಅದಕ್ಕೆ ಸ್ಕಿಪ್ ಮಾಡಾಕತ್ತೀನಿ. ನೋಡ್ರಿ ಎಷ್ಟು ಚೂರು ಆಡೋಣ.
ಇವನ್ ಸಮಾನ ಟಿ ಟಿ ಇಂಜೆಕ್ಷನ್ ಮಾಡಿಸ್ಕೊ ಬರ್ ಬರೋ ಪರಿಸ್ಥಿತಿ ಬರ್ತೈತಿ. ಮತ್ತು ಅದಕ್ಕಂತ ಹೇಳಿ ನಾ ಗ್ರೂಮಿಂಗ್ ಇದು ತೊಗೊಂಬಂದೀನಿ ರೀ, ಅದರ ಬಾಚಾಕ್ ಅಂತೇಳಿ. ಬಟ್ ಇವ ಬಾಚಿಸ್ಕೊಳಕತ್ತಿಲ್ಲ, ಸುಮ್ಮ ಡೆಡ್ ಇನ್ವೆಸ್ಟ್ಮೆಂಟ್ ಇದು ನನ್ನ ಕಡೆ. ಅದಲ್ದ ಕಟಿಂಗ್ ಮಾಡೋದು, ಅದನ್ನ ನೀಲ್ ಕಟ್ ಮಾಡೋದು, ಬಟ್ ಅವ ಕಟ್ ಮಾಡ್ಕೊಳಕತ್ತಿಲ್ಲ, ಸಣ್ಣವದ ನೀವ ಇನ್ನು. ಇಲ್ಲಿ ನೋಡ್ರಲ್ಲೇ, ಇದು ಬಾಚಾಕಿದೆ ಹಿಂಗೆ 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 ಹಿಂಗೆ. ಇದು ಬಾಚಿರ ಚಾಲು ಮಾಡ್ತಾನೆ ಇವ ನಾಟಕ. ಒಂದು ಇವಂದು ನಾಟಕನ ಬಾಚಿರ ಚಾಲು ಹಾಕೋ ಹೋಗಿ. ಅದು ಇದು ತೊಗೊಂಬಂದಿನಿ ಕೋಮ್ ಅದ್ರದ್ದು. ಸೊ ಅದ್ರದ್ದು ಇದು ನೇಲ್ ಇದು ಮಾಡೋದು ತಗೊಂಡು ತರಿಸಿದ್ದೆ. ಇದು ಒಂದನೇ ತರಿಸಿದ್ದೆ. ಏನಪ್ಪ ಅದೇನಂದ್ರೆ, ಏಯ್ ಇದು ಅದಕ್ಕೆ ಸ್ನಾನ ಮಾಡಿಸೋದು, ಹಿಂಗೆ ಹಚ್ಚಿ ಹಿಂಗೆ ಹಿಂಗೆ ಗುಲ್ಲು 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 ಹಿಂಗೆ ಹಿಂಗೆ ಹಿಂಗೆ. ಇದು ಆ್ಯಕ್ಚುಲಿ ಇದಕ್ಕೆ ಕ್ಯಾಪೇನೋ ಕೊಟ್ಟಾರ. ಹ್ಞೂ ಇದ್ರೊಳಗಡೆ ಲಿಕ್ವಿಡ್ ಮತ್ತು ನೀರು ಹಾಕಿ ಮಾಡಿದ್ರೆ ಗುಳ್ಳು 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 ಸ್ನಾನ ಮಾಡಿಸೋದು. ಇದಕ್ಕೆ ಇದೊಂದು ತೊಗೊಂಡು ತರಿಸಿದ್ದೆ, ಇದು ನಂಗೆ ಹೆಲ್ಪ್ಫುಲ್ ಅದ.
ಇಷ್ಟೆಲ್ಲ ತರಿಸೀನಿ. ಈ ನನ್ನ ಮಗ ಬರೀ ಹೊರಗೆ ಹೋಗ್ಬೇಕಂತ. ಡಾಕ್ಟ್ರ್ ಇವ್ನಿಗೆ ಏನು ಹೇಳ್ಯಾರಪ್ಪ ಅಂದ್ರೆ ಹೊರಗೆ ಬಿಡಬೇಡ್ರಿ, ವೈರಸ್ ಅಟ್ಯಾಕ್ ಆಕೈತೆ ಅಂತ ಹೇಳ್ಯಾರ. ಬಟ್ ಇವ ಹೊರಗೆ ಹೋಗ್ಕಾನ ಬರೀ. ಇವಂದ ಎರಡು ಫುಡ್ ಅದಾವ್ರಿ, ಒಂದು ವೆಟ್ ಫುಡ್ ಐತಿ, ಒಂದು ಡ್ರೈ ಫುಡ್ ಐತಿ. So this is a dry food. Wet food ಅಂದ್ರೆ ಇದ, ಬಟ್ ಮಿಯಾವುದಲ್ಲ, ವಿಸ್ಕಸ್ತ ಬರ್ತೈತಿ, ಚಿಕನ್ ಗ್ರೇವಿ ಅಂತೇಳಿ ಇದು ಸೇಮ್ ಬರ್ತೈತಿ. ಬಟ್ ಅದು ಟೂ ಟೈಮ್ಸ್ ಹಾಕ್ಬೇಕು. ಇವ್ನಿಗೆ ಒಂದೇ ಟೈಮ್ ಮಾಡಿದ್ರೆ ಹೆವಿ ತಿಂದ್ಬಿಡ್ತಾನೆ, ಒಂದು ಮೋಷನ್ ಮಾಡ್ಕೋತಾನೆ ಅಂತೇಳಿ ನಾನು ಟೂ ಟೈಮ್ ಹಾಕತ್ತೀನಿ. ಬಟ್ ಅವನದಲ್ಲ, ಅವ್ನು ಇದಾಗಿಂದ ನನಗೆ, ಅವ್ನು ಬಂದಾಗಿಂದ ನನ್ಗೆ ಭಾಳ ಖುಷಿ ಆಗ್ಬಿಟ್ಟೈತಿ. ಹೊರಗೆ ಹೋಗಾತಿಲ್ಲ, ಇವನ್ ಸಂಬಂಧರ ಜಲ್ದಿ ಮನೆಗೆ ಬರಾಕತ್ತೀನಿ. ಮನ್ಯಾಗ ಒಂದು ಒಂದು ಪರ್ಸನ್ ಇದ್ದಂಗೆ ಇವ ಅಷ್ಟೇ. ಇದು ಈ ಗಂಟೆ ತೊಗೊಂಬಂದಿನ ಅವನಿಗೆ ಅಂತ ಹೇಳಿನ. ಅರೌಂಡ ಕಡಿಬೇಡ ಕಡಿಬೇಡ ಅರೌಂಡ್ ಸೆವೆಂಟಿ ರುಪೀಸ್ ಏನೋ ಬಿತ್ತು ನನಗೆ ಇದ್ರದ್ದು ಬೆಲ್ಟ್ ವಿತ್ ಬೆಲ್ಟ್. ಇವು ಬರೀ ಚೂರುದ ಕಡಿದು ಇವ್ನಿಗೆ ಇವ್ನಿಗೆ ಅದು ಬಿಟ್ಟರೆ ಕೆಲಸನೇ ಇಲ್ರಿ. ಇದು ನಮ್ಮ ಹೊಸ ಮನಿ ಮೆಂಬರ್ ಕತಿ ಐತಿ. ಸೊ ಇಲ್ಲಿಗೆ ಮಿನಿ ವ್ಲಾಗ್ ಏನು ಮಾಡಕತ್ತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Take care, bye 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 Tusky, bye bye ಮಾಡಿ ಬಾಯ್ ಮಾಡಿ ಬಾಯ್ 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 ಬಾಯ್. ಇಲ್ಲಿ ನೋಡ್ಲಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬಾಯ್ ಮಾಡಿ, ಬಾಯ್ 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 ಬಾಯ್. ಚಲ್ ಓನ್ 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 ಓನ್. ಇವಂದು ಪ್ರೀತಿ ರೀ, ಇದು ಪ್ರೀತಿ ಮಾಡ್ತಾನೆ ಇವ.